ಬಂಧುಗಳೇ, ಶರಣ ಸಂಸ್ಕೃತಿಯ ಪಾವನ ತಾಣ, ಸಾಮರಸ್ಯದ ಬೀಡು ನಮ್ಮ ಐತಿಹಾಸಿಕ ಮುಳಗುಂದ ಪಟ್ಟಣದಲ್ಲಿ ಈಗ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಸಂಭ್ರಮ. ಈ ಜಾತ್ರಾ ಮಹೋತ್ಸವ ಪ್ರತಿ ಹನ್ನೆರಡು ವರ್ಷಗಳ ಒಮ್ಮೆ ನಡೀತಕ್ಕಂಥದ್ದು. ಇದೇ ಜೂನ್ ಮೂರು, ನಾಲ್ಕು, ಐದನೇ ಐದು ಮತ್ತು ಆರನೇ ತಾರೀಕಿಗೆ ತಾರೀಕಿನಂದು ಈ ಜಾತ್ರಾ ಮಹೋತ್ಸವ ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗುತ್ತಿದ್ದು, ಈ ಜಾತ್ರಾ ಮಹೋತ್ಸವ ಇಡೀ ಮುಳಗುಂದ ಪಟ್ಟಣದ ಎಲ್ಲ ವರ್ಗದ ಎಲ್ಲ ಜಾತಿ ಜನಾಂಗದವರು ಅತ್ಯಂತ ಒಕ್ಕಟ್ಟಿನಿಂದ ಭಕ್ತಿಪೂರ್ವಕವಾಗಿ ಈ ಜಾತ್ರಾ ಮಹೋತ್ಸವವನ್ನು ನಡೆಸುತ್ತಿದ್ದು, ನಮ್ಮ ಭಾರತೀಯ ಭವ್ಯ ಪರಂಪರೆಯಲ್ಲಿ ಶಕ್ತಿ ದೇವತೆಯ ಆರಾಧನೆ ವಿಶಿಷ್ಟವಾದದ್ದು. ಅದರಲ್ಲಿ ನಮ್ಮೂರಿನ ಗ್ರಾಮ ದೇವತೆ ಗ್ರಾಮ ದೇವತೆಗೆ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು, ಈ ಜಾತ್ರೆಯು ಶಕ್ತಿ ಆರಾಧನೆಯ ಒಂದು ಸಂಪ್ರದಾಯ ಪದ್ಧತಿ ಪ್ರಕಾರ ನಡ್ಕೊಂಡು ಬಂದೈತಿ. ಅದನ್ನು ಇಡೀ ಊರಿನ ಎಲ್ಲ ಜನರು ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ಕೊಂಡು ಬಂದೀವಿ. ಈ ಜಾತ್ರಾ ಮಹೋತ್ಸವದಲ್ಲಿ ಹಲವಾರು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಧರ್ಮಸಭೆಗಳು ಹಾಗೂ ಮಹಾದಾಸೋಹ, ಅದರ ಜೊತೆಗೆ ದೇವಿ ಮೂರ್ತಿಯ ಭವ್ಯ ಮೆರವಣಿಗೆ ನಡೆಯುವಂಥದ್ದು. ಅದರ ಜೊತೆಗೆ ಈ ಕಾರ್ಯಕ್ರಮದ ಮೊದಲನೇ ದಿನ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಎಚ್ ಕೆ ಪಾಟೀಲರು, ಮಾನ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಸಹ ಈ ಜಾತ್ರಾ ಮಹೋತ್ಸವದಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಅದರ ಜೊತೆಗೆ ಈ ಜಾತ್ರೆಯ ಸಂಪೂರ್ಣ ನೇತೃತ್ವವನ್ನು ನಮ್ಮ ಗವಿಮಠದ ಮಣಿಪುರ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಇದರ ನೇತೃತ್ವವನ್ನು ವಹಿಸಿಕೊಂಡು ಹಲವಾರು ಪೂಜ್ಯರು, ಅದರ ಜೊತೆಗೆ ಎರಡನೇ ದಿನ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕರ್ನಾಟಕ ಘನ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹಿತ ಈ ಜಾತ್ರೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಪಾಲ್ಗೊಳ್ಳಲಿದ್ದು, ಅದರ ಜೊತೆಗೆ ನಮ್ಮ ಕ ಗದಗ ಜಿಲ್ಲೆಯ ಎಲ್ಲ ಶಾಸಕರು ಸಹ ಈ ಜಾತ್ರಾ ಮಹೋತ್ಸವದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡು ಅತ್ಯಂತ ವಿಶೇಷವಾದ ಕಾರ್ಯಕ್ರಮಗಳು ಸ ಸಂಗೀತ ಸೇವೆ ಮತ್ತು ನಾಡಿನ ಹೆಸರಾಂತ ಕಲಾವಿದರು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಮೂರು ದಿನಗಳವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ನೆರವೇರಿಸಿ ಕೊಡಲಿದ್ದು, ಈ ಜಾತ್ರೆ ಅತ್ಯಂತ ವಿಶೇಷವಾದಂಥ ಜಾತ್ರೆ. ಯಾಕಂದ್ರೆ ನಾವು ನಮ್ಮ ಸಮಾಜದೊಳಗೆ, ನಮ್ಮ ಸಂಪ್ರದಾಯದೊಳಗೆ ಮಹಿಳೆಯರಿಗಾಗಿ ವಿಶೇಷ ಸ್ಥಾನವನ್ನು ನೀಡಿದಂಥದ್ದು. ಅದರ ಜೊತೆಗೆ ಈ ದೈವಿ ಸ್ವರೂಪ ಅಂದ್ರೆ ಹೆಣ್ಣನ್ನು ನಾವು ದೈವಿ ಸ್ವರೂಪಕ್ಕೆ ಹೋಲಿಸ್ತೀವಿ. ಅಂಥ ಒಂದು ಆರಾಧನೆ, ದೇವಿಯ ಆರಾಧನೆ, ಸ್ತ್ರೀಯ ಸ್ತ್ರೀಗೆ ಮ ಕೊಡ್ತಕ್ಕಂಥ ಮಹತ್ವ ನಮ್ಮ ಭಾರತೀಯ ಪರಂಪರೆಯಲ್ಲಿ ವಿಶಿಷ್ಟವಾದದ್ದು. ಆ ಒಂದು ನಿಟ್ಟಿನೊಳಗೆ ನಮ್ಮ ಮುಳಗುಂದದ ಎಲ್ಲ ಕುಟುಂಬದವರು, ಎಲ್ಲ ವರ್ಗದ ಜನರು ಈ ತಮ್ಮ ಸಹೋದರಿಯರನ್ನಾಗಲಿ, ತನ್ ತಾಯಂದಿರನ್ನಾಗಲಿ ಈ ಜಾತ್ರೆಗೆ ವಿಶೇಷವಾಗಿ ಬರಮಾಡಿಕೊಂಡು ಅವರಿಗೆ ಏನು ನಾವು ನಮ್ಮ ಪರಂಪರೆಯ ಪ್ರಕಾರ ಅವರಿಗೆ ಏನು ಮನ್ನಣೆ ಕೊಡಬೇಕಾಗೈತಿ ಅದನ್ನೆಲ್ಲ ಕೊಡ್ತಕ್ಕಂಥ ಕೆಲಸ ಈ ಜಾತ್ರಾ ಮಹೋತ್ಸವದಲ್ಲಿ ಆಕ್ಕತಿ. ಈ ಜಾತ್ರೆ ಹನ್ನೆರಡು ವರ್ಷಗಳ ಹನ್ನೆರಡು ವರ್ಷಗಳಿಗೆ ಒಮ್ಮೆ ನಡೀತಕ್ಕಂಥ ಜಾತ್ರೆ. ಇದನ್ನು ನಾವೆಲ್ಲ ಮುಳಗುಂದ ಪಟ್ಟಣದ ಸಮಸ್ತ ನಾಗರಿಕರು ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ ಇದನ್ನು ಆಚರಣೆ ಮಾಡೋಣ. ಈ ಜಾತ್ರೆಯಿಂದ ನಮ್ಮ ಮುಳಗುಂದದ ಒಂದು ಕೀರ್ತಿ, ಅಭಿಮಾನ ಇನ್ನೂ ಹೆಚ್ಚಿಗೆ ಮಾಡೋಣ. ಮತ್ತು ಈಗಾಗಲೇ ಮುಳಗುಂದದಲ್ಲಿ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಅತ್ಯಂತ ಯಶಸ್ವಿಯಾಗಿ ನಮ್ಮ ಹಿರಿಯರ ಮಾರ್ಗದರ್ಶನದೊಳಗೆ ಮಾಡ್ಕೊತ ಬಂದೀವಿ. ಈ ಜಾತ್ರೆಯನ್ನು ಸಹಿತ ನಾವು ಎಲ್ಲರೂ ಈ ತನುಮನದಿಂದ ಪಾಲ್ಗೊಂಡು ಈ ಜಾತ್ರೆಯನ್ನು ಅತ್ಯಂತ ಯಶಸ್ವಿಗೊಳಿಸೋಣ ಅಂಥೇಳಿ, ಮತ್ತು ಇದರಲ್ಲಿ ಎಲ್ಲರೂ ಮುಳಗುಂದದ ಸಮಸ್ತ ನಾಗರಿಕರು ಪಾಲ್ಗೊಳ್ಬೇಕಂಥೇಳಿ ನನ್ನ ವೈಯಕ್ತಿಕವಾಗಿ ವಿನಂತಿ ಮಾಡಿಕೊಂಡು ನನ್ನ ಈ ಜಾತ್ರೆ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ.